Hello, welcome back to Smitha Dinakar YouTube channel. So ಇವತ್ತು ಫಸ್ಟ್ ಡೇ ಫಂಕ್ಷನ್, mehandifunction ಇದೆ ಅಣ್ಣಂದು. ಸೊ ನಾವು ಮನೆಯಿಂದ ಅಮ್ಮ, ತಮ್ಮ ಹಾಗೆ ನನ್ನ ಚಿಕ್ಕ ತಮ್ಮ ಎಲ್ಲ ಫಂಕ್ಷನಿಗೆ ಹೊರಟಿದ್ವಿ. ಇದು ನನ್ನ ಔಟ್ಫಿಟ್, ಫುಲ್ ಔಟ್ಫಿಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಕ್ಲೋಸ್ ರಿಲೇಟಿವ್ಸ್ ಎಲ್ಲ ತುಂಬ ಜನ ಸೇರಿದ್ರು ಆಲ್ರೆಡಿ. ಸೊ ಎಲ್ಲ ಬಂದಿದ್ದಾರೆ ಅಂತ ಶಾಸ್ತ್ರ ಎಲ್ಲ ಸ್ಟಾರ್ಟ್ ಮಾಡಿದರು. ಇದು ಮೊದಲಿಂದಾಗಿ ಮಾವನ ಕಡೆಯಿಂದ ಅಳಿಯನಿಗೆ, ಮಾವ ಅಂದರೆ ಸೋದರ ಮಾವನ ಕಡೆಯಿಂದ ಅಳಿಯನಿಗೆ ಚಿನ್ನದ ಸರ ಹಾಕ್ಬಿಟ್ಟು ಶಾಸ್ತ್ರ ಸ್ಟಾರ್ಟ್ ಮಾಡ್ತಾರೆ. ಈ ವಿಡಿಯೋದಲ್ಲಿ ನಿಮಗೆ ನಾನು ದಕ್ಷಿಣ ಕನ್ನಡ ಗೌಡಸ್ ಹಾಗೆ ಮಡಿಕೇರಿ ಗೌಡಸ್ ಶಾಸ್ತ್ರ ಸಂಪ್ರದಾಯಗಳನ್ನ ಮದುವೆ ಫಂಕ್ಷನಲ್ಲಿ ಯಾವ ಥರ ಮಾಡ್ತಾರೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅರಿಶಿನ ಶಾಸ್ತ್ರ ಆದ ತಕ್ಷಣ ಫೋಟೋಶೂಟ್ ಇತ್ತು. ಸೊ ಇದನ್ನು ನಮ್ಮ ಅಣ್ಣಂದಂದರೆ ಅಣ್ಣನ ಮಮ್ಮಿ ಸೈಡ್ ಫ್ಯಾಮಿಲಿ. ಸೊ ತುಂಬ ದೊಡ್ಡ ಫ್ಯಾಮಿಲಿ, ತುಂಬ ಜಾಲಿ ಫ್ಯಾಮಿಲಿ ಅಂತಲೇ ಹೇಳ್ಬೋದು. ನಮ್ಮದು ಫೋಟೋಶೂಟ್ ಎಲ್ಲ ಆದ ತಕ್ಷಣ ಹುಡುಗನ ಅಪ್ಪನ ಸೈಡ್ ಫ್ಯಾಮಿಲಿ, ಇವರು ಅವರ ಅಪ್ಪನ ಸೈಡ್ ಫ್ಯಾಮಿಲಿ ಎಲ್ಲ, ಇದು ಕೂಡ ಅಷ್ಟೇ ತುಂಬ ದೊಡ್ಡ ಫ್ಯಾಮಿಲಿ. ಫ್ಯಾಮಿಲಿ ಫೋಟೋಶೂಟ್ ಎಲ್ಲ ಆದಮೇಲೆ ನೀರು ಹಾಕಿ, ಅಣ್ಣನಿಗೆ ನೀರು ಹಾಕಿ ಫೋಟೋಶೂಟ್ ಮಾಡೋದೆಲ್ಲ ಇತ್ತು. ಸೊ ಅದಕ್ಕೆಲ್ಲ ಪ್ರಿಪ್ರೇಷನ್ ಎಲ್ಲ ಮಾಡಿಕೊಂಡು ಫೋಟೋಶೂಟೆಲ್ಲ ಮುಗಿಸ್ಕೊಂಡ್ವಿ.
ಹಳದಿ ಶಾಸ್ತ್ರ ಎಲ್ಲ ಮುಗಿದ್ಮೇಲೆ ಅಣ್ಣ ಸ್ನಾನ ಮಾಡಿಕೊಂಡು ಅದಾದಮೇಲೆ ಮೆಹಂದಿ ಶಾಸ್ತ್ರ ಇತ್ತು. ಸೊ ನನ್ನ ಸೋದರ ಮಾವ ಕರ್ಕೊಂಡು ಹೋಗಿ ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ಸ್ಟಾರ್ಟಿಂಗ್ ಮೆಹಂದಿನ ಚಂದ್ರ ಮತ್ತು ಸೂರ್ಯ ಅಂತ ಅವರೇ ಮೆಹಂದಿ ಇಡಬೇಕಾಗತ್ತೆ, ಸೋದರ ಮಾವ ಮತ್ತು ಅತ್ತೆ. KVG founder Kurunji Venkataramana Gowda ಅವರ ಮಗ ಕೂಡ ಬಂದಿದ್ದರು. ಸೊ ಇವರು Main guest ಆಗಿದ್ದರು. ಮದುವೆಗೆ ಬರೋದಕ್ಕಾಗಲ್ಲ ಅಂತೇಳಿ ಇವತ್ತೇ ಬಂದಿದ್ದರು. ಆಲ್ಮೋಸ್ಟ್ ಎಲ್ಲ ಗೆಸ್ಟ್ಗಳಿಗೂ ಕೂಡ ಬಂದಿದ್ದರು. ಹಾಗಾಗಿ ನಾವು ಮೆಹಂದಿ ಶಾಸ್ತ್ರನ ಸ್ಟಾರ್ಟ್ ಮಾಡಿದ್ವಿ. ಹಾಗೆ ನಾನು ಮತ್ತು ಅಣ್ಣನ ಪಪ್ಪ ಸೈಡ್ ಫ್ಯಾಮಿಲಿ ಹುಡುಗಿ ಇಬ್ಬರು ಸೇರಿಕೊಂಡು ಅಣ್ಣನಿಗೆ ಮೆಹಂದಿ ಇಟ್ವಿ. ಅವನು ಸಿಂಪಲ್ಲಾಗಿ ಸಾಕು, ನನಗೆ ತುಂಬ ಗ್ರ್ಯಾಂಡಾಗಿ ಮೆಹಂದಿ ಏನು ಬೇಡ ಅಂತ ಹೇಳಿದ್ದ. ಸೊ ಸಿಂಪಲ್ಲಾಗಿ ಮೆಹಂದಿ ಇಟ್ವಿ. ಮೆಹಂದಿ ಶಾಸ್ತ್ರ ಮುಗಿದ್ಮೇಲೆ ಮಿಕ್ಕಿರೋ ಏನೇನು ಶಾಸ್ತ್ರ ಇದೆ ಅದನ್ನೆಲ್ಲ ಕಂಟಿನ್ಯೂ ಮಾಡಿದರು. ಎಲ್ಲ ಶಾಸ್ತ್ರ ಎಲ್ಲ ಮುಗಿದ್ಮೇಲೆ ಫೋಟೋಶೂಟ್ ಮಾಡ್ಕೊಂಡ್ವಿ. ಗ್ರೂಮ್ ಸೈಡ್ ಕಸಿನ್ ಫೋಟೋಶೂಟ್ ಏನಿತ್ತು ಅದನ್ನೆಲ್ಲ ಕಂಟಿನ್ಯೂ ಮಾಡ್ಕೊಂಡ್ವಿ. ಸೊ ಒಂದೊಂದು ಪೋಸಸ್ ಯಾವ ಥರ ಎಲ್ಲ ಬೇಕು ಅಂತ ಪ್ರೀ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಅದೇ ಥರ ಫೋಟೋಶೂಟೆಲ್ಲ ಮಾಡಿಸ್ಕೊಂಡು ಆ ಡೇನ ಎಂಜಾಯ್ ಮಾಡಿದ್ವಿ.
ಹಲೋ ಗೈಸ್, ನಾವಿವತ್ತು ಸುಳ್ಯ ಲೋಹಿತ್ನ ಮೆಹಂದಿ ಫಂಕ್ಷನ್ ಎಲ್ಲ ಕೇಳಿದ್ದು ಈಗ ಫೋಟೋ ಶೂಟ್ ಎಲ್ಲ ಮಾಡ್ತಾ ಇದ್ದೇವೆ. ಹಾಗೆ ನೋಡಿ, ಎಲ್ಲರೂ ಚಾನೆಲ್ ಅನ್ನು subscribe ಮಾಡಿ.
ಫಂಕ್ಷನ್ ಎಲ್ಲ ಮುಗಿದು ಫುಲ್ ಖಾಲಿ ಖಾಲಿ ಅಂತ ಅನಿಸ್ತಿತ್ತು. ನೈಟ್ ನಾವು ನೆಕ್ಸ್ಟ್ ಮದುವೆ ದಿವಸ ಫಂಕ್ಷನ್ ಇತ್ತು. ನೈಟ್ ತುಪ್ಪ ತಗೊಂಡು ಹೋಗೋದು ಅಂತ ಅಂತೀವಿ ನಮ್ಮ ಸೈಡು. ಸೊ ಅಲ್ಲಿ ರಿಸೆಪ್ಷನ್ ಕೂಡ ಇತ್ತು. ಸೊ ಅದಕ್ಕೋಸ್ಕರ ನಾವು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ವಿ. ಹುಡುಗಿ ಕಡೆಯವರೆಲ್ಲ ಡ್ಯಾನ್ಸರ್ಸೇ ಆಗಿರೋ ಕಾರಣ ನಾವು ಹುಡುಗನ ಕಡೆಯವರಿಂದನೂ ಏನೋ ಒಂದು ಟ್ರೈ ಮಾಡಬೇಕು ಅಂತೇಳಿ ಡ್ಯಾನ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡ್ತಾಯಿದ್ವಿ. ಅದೇ ದಿವಸ ನೈಟ್ ಒನ್ ಡೇ ನಾವು ಪ್ರಾಕ್ಟೀಸ್ ಮಾಡಿರೋದು. ಸೊ ಇವರಿಗೆಲ್ಲ ಹೇಳ್ಕೊಟ್ಟು ಕೊಡೋ ಅಷ್ಟರಲ್ಲಿ ಸಾಕು ಸಾಕಾಗಿತ್ತು. ಫುಲ್ ನೈಟ್ ಪ್ರಾಕ್ಟೀಸ್ ಮಾಡಿ ಮಾಡಿ ಕಾಲೆಲ್ಲ ನೋವು ಬಂದುಬಿಟ್ಟಿತ್ತು. ಸೊ ಇದ್ರದ್ದು ಡ್ಯಾನ್ಸ್ ವೀಡಿಯೋ ವ್ಲಾಗ್ ನಾನು ನಿಮಗೆ ಆ ಮದುವೆದು ವ್ಲಾಗಿ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ವಾಚ್ ಮಾಡಿ, ಸಪೋರ್ಟ್ ಮಾಡಿ.